ಾಯಿ ಮಾತೀರಿ ಇಲ್ಲ ಮತ್ತಿಲಂಚಿಲ್ಲ ಮಾತಿಲ್ಲ ಸೌಖ್ಯ ಅಂತಿದೆ ಅಲ್ಲ ಸೌಕ್ಯ ಸೊ ಇಲ್ಲಿ ಸಾರಿ ಹಾ ಇನ್ನೀ ಮಲ್ಪ ಬೆಲೆದಲ್ಪ ಬರ್ತದೆ ಇಂಕ್ಲಿ ಲಾಕ್ ಬಂದು ತಂದಿಲ್ಲ ಸೊ ಬುಕ್ಕ ಬುಕ್ಕಲ್ಲ ರೆಡ್ಡಿ ಜನ ಇತ್ತರ ಇನ್ನ ಬರ್ತಾರೋ ಅಂತ ಅಂದೈತಿ ಜನ ಇಲ್ಲಾರ್ದು ಬಂದಾಗ ಲಾಕ್ ಮಾಡ್ತಂದಿದೆ ಆಗ್ಲಿಕ್ಕಂದ್ರೆ ಲಾಗ್ ಮಾಡ್ತಾರೆ ಆತು ಕಂಫರ್ಟ್ ಆಗ್ತದೆ ಅಂಚೈತೆ ಒಂದು ಪಿತಾಯಿಗೆ ಬೋತು ನಮ್ಮ ತಗುತ್ತೆ ನೀರು ತಗುತ್ತೆ ಬಕ್ಕೊಂಚೂರು ದ್ರಾಕ್ಷಿ ಪದಾರ್ಥ ಇದು ಪುರ ಸ್ಪಾನ್ಸರ್ ನಮ್ಮ ಅಣ್ಣಿ ಏರ್ ಅಣ್ಣಿ ಅಂತ ಬಂತು ನಂಡ ನಮಗೆ ಚಾಕ್ಲೇಟ್ಸ್ ಮತ್ತು ಪಾರ್ಸೆಲ್ ಮಲ್ತಿದ್ದಾರತ ಸೊ ಮಸ್ತ್ ಜನಕ್ಕೆ ಅವ್ರು ಡೌಟ್ ಇತ್ತು ಇತ್ತಲ್ಲ ಲವರ್ ಅಂದ್ರೆ ಲವರ್ ಅಂತ ಅಣ್ಣೆ ಅವ ಅಂಚ ನೀರು ತಗೊತ್ತೆ ಇರುವ ರೂಪಾಯಿ ಅದ ಮೂಜಿ ಜಿಲ್ ಅಂಚ ಬಡ ಒಂದಿತ್ತಲ್ಲ ಇಂಜು ಅಲ್ಲಯ್ಯ ಅಲ್ಲಿ ಮರ ಬೊಕ್ಕ ನೀರು ತಗೊತಲ್ಲ ದ್ರಾಕ್ಷಿ ಮುಪ್ಪತ್ತು ರೂಪಾಯಿ ದ್ರಾಕ್ಷಿ ಕೆ ಜಿ ಇನ್ನೂರು ರೂಪಾಯಿಗೆ ಶಂತೆ ಪಕ್ಕ ನಾನದು ತಿನ್ಪುಣ ಹೆಂಚ ಮರಾಡಿ ಬರ್ಡೇ ಇರ್ತದ ತುಂಬ ಬರ್ಡೇ ಇಡ್ತಲ್ಲ ಅವೆ ಮಾಡ್ತಿದ್ದನಚ ಪ್ರಾಬ್ಲಮ್ ಅಂತ ಇಜ್ಜಿ ಏನು ಆ ಸಿನಿ ಹೊೆ ಅಲ್ಲಿ ಮಲ್ಲೆ ಹೊಜುಬ ಅಲ್ಲಿಗೆ ಎನ್ನ ಮಾತ್ರ ಪೂಜೆ ಎಂಚ ಸಂಚೆ ಮುತ್ತ ಎನ್ನ ಬಂಡೆತ ಕೊಟೆ ಹೇರ್ ಆಯಿಲ್ ಅವ್ ಮತ್ತು ಇಲ್ಲ ಅಲ್ಲಿ ವಾಕ್ಯತಾನ ಮರಾಣಿ ಹಾಸ್ಪಿಟಲ್ ಬೈಬೇಕೇನೋ ಮನೆಯಲ್ಲೇ ಸದ್ ಒಂದು ತಿಂಗಳು ಆಗತ್ತೆ அஞ்சு மார்க் போட்டு அஞ்சன பிங்கா ஃபஸ்ட்டு டாஸ் அந்த காலண்ட்ஸ் பார்த்தா தடுது எங்கள் கல்ல எல்லா எடுத்தது தானே டோப்பில் ஒரு தரவும் பட்டர் உண்டி உங்களா சரி என்னோட ஐசோட வயசு எடுக்க ஆமாம் கொஞ்சம் கேட்டு ஏழு ഏഴ് ലക്കളെ യാരത്ത് നൂറ്

நீரிஞ்சு ஆப்பிட் கை வத்தமே கை வத்தா நட்டு விட்டு சரி வரணும் செக்கு జూర్ జూరడిర్గా అపగ చోకో ఉజండు చోకోజనత్తు చెరా గెలట ఉజండు త్రవ మతా అవైడ్మెంట్లే చి కుల్లు నా మోనే అజ్జి ఇంక్లే నా అబ ట్రోల్ ఆకి ట్రోల్ నంబర్ ఎన్న మై తాజు ఇజిన్ పోడిత నా పర్మిషన్ మాటల లెడ్జ్ మన కంటెంట్ అంటే అది అది నన్నే కొంచెం కూర్చో ఇట్టీ అమ్మోని పెట్టదన్నా నీరు గుప్పగా ఐటెం నిలక తయ్యోసుమార నీ కళ్ళే టేస్టునాగా అహౌసోకితనదా అమ్మ సీతాఫల తీపోయిందో ఆజి నిమిషాలండి ఆ లాగ్స్ రొందతే కటకటమంటానావు అప్పుడు

లాస్ట్ మూమెంట్ కనుక లాస్ట్ టైం సో కొండు ద్రాక్షి తీపేలకి బెలక్

और कौन-कौन तो जगह हम्म अच्छा गए हम तो अपने जलांड़ आत्मेगा मेरे साथ जाकर कला मेरे दोस्त हैं मेरी टीम बूढ़े हैं हाँ ये लड़कियाँ सोने में बाकी ạ chân đuôi chân chân đuôi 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 chân ಚಾಲೆಂಜಿಂಗ್ ವಿಡಿಯೋದ ಅಲ್ಲ ನಿನ್ಸ್ ಬಂದೆ ಒಂದು ಸೊ ಚಾಲೆಂಜಿಂಗ್ ಇರುತ್ತೆ ಬಟ್ ಒಂದು ಗೇಮ್ದೆಲ್ಲ ಕಿಗ್ ಬಂದು ಸೊ ನಿಕ್ಲಿ ಒಂಜಿ ಎಂಟರ್ಟೈನ್ಮೆಂಟ್ ಆಗಿಬಿಡುತ್ತೆ ಸೊ ಅನ್ಸೋದು ಇತ್ತೆ ಇನ್ಸ್ಟಾಗ್ರಾಮ್ ನಿಲ್ಬಹುದು ಇಬ್ಬರು ಜೆಮ್ಸ್ ಯೂಸ್ ಮಾಡಿಸೋದು ಪಾಯ್ಸನ್ ಗೇಮ್ ಇತ್ತು ಇತ್ತೆ ದ್ರಾಕ್ಷಿ ಬಂತ ನಂಬರ್ ಬಂದಲ್ಲ ಪಾಯ್ಸನ್ ಗೇಮ್ ಗೊಬ್ಬಗ ಬಂದು ಸೊ ಇತ್ತೆ ಇತ್ತ ಪಾಯ್ಸನ್ ಗೇಮ್ ಗೊಬ್ಬರ ರೆಡಿ ಆಗುತ್ತಿಲ್ಲ ಸೊ ಹಾಲು ಪಾಯ್ಸನ್ ಬಂದು ಚೂಸ್ ಬಂತು ಏನು ವೀಡಿಯೋ ಅಂತೆ ಏನೋ ಅಥವಾ ನೋವು ಪಾಯ್ಸನ್ ಬಂತೇನೆ ಯಾನ್ ಚೂ ಒಂದು ಏನು ವಿಡಿಯೋ ಅಂತೆ ಹಾಲು ಬಾಯ್ ಅನ್ ಬಂತು ಆಲ್ ವಿಡಿಯೋ ಮಾಡ್ತಿದ್ದು ಇಕ್ವಾಲರ್ ತುರ್ತಿ ಪೂಜಾ ಮುಂಚೆನೆ ದೂರ ಕಂಡು ದೂರ ಗೊತ್ತಾಗ್ತಿತ್ತು ಬಾಯ್ಸ್ ಅಂತಿದ್ದ ಮ್ಮ ಚೂಸ್ ಬಂತದಾ ಹೂವು ಹೂವು ಬಂದು ಸೊ ಎಲ್ಲ ಅಲೆಯ ಗೊತ್ತಿ ಅಲ್ಲ ಹಿಂಗೆ ಗೊತ್ತಿ ಸೊ ಇಟ್ಟೆ ಗೇಮ್ ಸ್ಟಾರ್ಟ್

ಈ ಗೇಮ್ಗೆ ಹೇಗಾಯಿಸಿತ್ತು ಒನಸದ ಬಿಟ್ಟು ನಮ್ಮ ಮನಸ್ಸನ್ ಬಿಡು ಚಿಕ್ಕಿದಾಗ ಚಿಕ್ಕ ಬಾರ್ದು ಕೊಡ್ತಾನೆ ನೀಕ್ಕಿನಗೆ ಅಜ್ಜಿಲಾಗ ಆರಾಮ್ಸೆ ಮೊಟ್ಟೆ ಸಾರು ಮತ್ತೆ ಇದು ಶುಕ್ರವಾರ ಅಂತ ಅಲಗಾಯ್ತು ಅದು ಇಲ್ಲ ಶುಕ್ರವಾರನೇ ಅಂತ ಅಲ್ ಬು ಅಲ್ಲಿಗೆ ಸೊ ಇವಾಗ ಯಾಕದ ಚೊಕ್ಕೊಬ್ಬರು ಕೊಡ್ತಲ್ಲ ಅಲ್ಲದೆ ತೊಗೊಂಡು ಜಲ ಎಣ್ಣೆ ತೊಗೊಂಡಿಲ್ಲ ಒಕ್ಕ ಟೊಮೆಟೊ ಸಾರು ತೊಗೊಳೋ ತರಕಾರಿ ಸಾಂಬಾರು ಇನ್ನು ಒಟ್ಟೆಂಟು ಟೊಮೆಟೊ ಸಾರು ಮಾತ್ರ ಇದನ್ನ ತರಕಾರಿ ನೋಡ್ತಾ ಫಸ್ಟ್ ನೀರು ಹಾಕಿ ನೋಡೋಣ